ಏನಾಗೈತ್ರಿ?
ಏನಾಯ್ತು ಅವ್ರು ಹೇಳಿದ್ರೆ ಗಂಡ ಹಾಡವ್ರ ಅಂತ ಹೇಳ್ಕೊಂಡು ನೀವು ತಲೆ ಕೆಡಿಸ್ಕೋಬೇಡ್ರಿ.
ಆಹಾ
ಕರತಾಯುಗದಾಗ ಯಾರು ಇವ್ರು ಹೇಳಿದ್ರು, ಬ್ರಹ್ಮದೇವರ ಜಾಡಾಗಿ ಸೀರಿನೇದ ವಿಷ್ಣು ದೇವ ಲಾಳಿ ಹೋಗದ.
ಯಾರ್ರಿ? ಆಹಾ ಏನತ್ರಿ? ಆಹಾ ಹೌದು ಹೌದು, ಸೀರೆ ನೇದು ಕೊಟ್ರಿ.
ಏನಾಯ್ತು?
ಆಹಾ
ಸೀರಿನೇದ ಹೆಣ್ಣು ಮಕ್ಕಳಿಗೆ ಕೊಟ್ರಂತ ಇವ್ರು ಹೇಳಿದ್ರು.
ಆ ಮಾನ ಮುಚ್ಚೈತಿ.
ಮಾನ ಅವಾಗ ಮುಚ್ಚೈತಿ.
ಅಣಕ ಮಠ ನಿಮ್ಮ ಮಾನ ಮುಚ್ಚಿರ್ಕಿಲ್ಲ. ಹೌದು.
ಕರತಾಯುಗದಾಗ ಯಾರು ದುರ್ವಾಸ ಋಷಿಗಳು ಏನಾಯ್ತು?
ಆಹಾ ಏನಾಗಿತ್ರಿ? ಏನಾಗಿತ್ರಿ?
ನೇರಿನೊಳಗೆ ಗಂಗಾ ನದಿ ಒಳಗೆ ಜಳಕಕ್ಕೆ ಹೋಗಿದ್ರು.
ಆಹಾ ಹೋಗಿದ್ರಿ.
ಇದು ಶಿವಪುರಾಣ ಒಳಗ ಬರ್ಕೋರಿ ಗುರುಗಳ ಪೆನ್ ಕೊಡ್ಲೇನ್ರಿ?
ಆಹಾ ಹೌದ್ರಿ.
ಜಯಚಾಮರಾಜರು ಬರೆದಿರ್ತಕ್ಕಂಥ ಗ್ರಂಥ ಹಿಂಗ್ ಹೇಳ್ತೈತಿ, ನಾ ಹೇಳೋದಿಲ್ಲ.
ಆಹಾ ಇಲ್ಲ ಇಲ್ಲ.
ಇಲ್ಲಿ sasalatti ಒಳಗ ಪಾಲ್ಬಾಯಿ ಒಳಗ ಒಂದು ಬ್ಯಾಂಕಿಗೆ ಹೋಗ್ಬೇಕಾದ್ರೆ ಮಗನಿಂದ ಉತ್ತಾರ ತಗೊಂಬ, ಎಷ್ಟು ಲೋನ್ ಹಾಕ್ಬೇಕು ಅನ್ನೋದು ನನಗೆ ಗೊತ್ತೈತೆ, ತಾವು ಹೇಳ್ತಾನೆ ಮ್ಯಾನೇಜರ್.
ಆಹಾ ಮೊದಲು ತಾಯಿ ಉತ್ತಾರಬೇಕಲ್ಲಿ.
ಹಾ, ಏನಾಗೈತಿ ಇಲ್ಲಿ?
ಹೌದ್ರಿ. ಏನಾಗೈತ್ರಿ?
ಅಲ್ಲಿ ಏನಾಯ್ತು?
ಏನತ್ರಿ?
ಕ ಕರ್ತಾಯುಗದಾಗ
ಆಹಾ ಹೌದು.
ಯಾವ ಗಂಗಾ ನದಿ ಜಳಕಕ್ಕೆ ಹೋಗಿದ್ ಯಾವ ದ್ರೌಪದಿ ದುರ್ವಾಸ ಮಹರ್ಷಿ ಮುಗುಳಿ ಒಳಗಿನ ಲಂಗುಟಿ ಅಟ್ಟ ಇತ್ತು, ಮೇಲ್ಮ್ಯಾಗ ಅರಿವಿದ್ರಿಕಿಲ್ಲ.
ಆಹಾ ಇಲ್ಲ ಇಲ್ಲ ಹೌದು.
ಶಿವಪುರಾಣ ಭಾಗ ಏಳು.
ಆಹಾ ಹೌದು.
ಏನಾಯ್ತು?
ಏನತ್ರಿ?
ಜಳಕ ಮಾಡೋ ಟೈಮ್ದೊಳಗೆ ಮರಿ ಹೋಗ್ಬಿದ್ದು ಮುಗುಳಿ ಒಳಗಿನ ಲಂಗುಟಿ ಹರಿದು ಹೋತು.
ಆಹಾ ನೀರಿನ ಸೆಳವಿಗೆ.
ಅವಾಗ ನಮ್ಮ ಅವನ ಮೈ ಮ್ಯಾಗ ಸೀರೆ ಇತ್ತು.
ಆಹಾ ಇತ್ತು. ಹೌದ್ರಿ ಹೌದ್ರಿ.
ಯಾಕ್ರಿ? ಅವಾಗ ನಮ್ಮ ಅವನ ಮ್ಯಾಗ ಸೀರೆ ಇದ್ದಾಗ ಯಾವ ದ್ರೌಪದಿ ದೇವಿ ತನ್ನ ಮನಸ್ಸಿನೊಳಗ ತಿಳ್ಕೊಳ್ಳು, ತ್ರಿಕಾಲ ಜ್ಞಾನ ಇರುವಂತ ಇವು ಯಾರು ದುರ್ವಾಸ ಋಷಿಗಳು
ಏನ ಮಾಡ್ಯಾಳ್ರಿ? ಏನತ್ರಿ? ಆಹಾ ಮ್ಯಾಗ ಬರೋರು.
ಜಳಕಕ್ಕೆ ಬಂದರ ಅವರು ದರ್ಶನ ತಗೊಂಡು ಹೋಗ್ಬೇಕು. ದೊಡ್ಡವರು, ಹಾ, ದೊಡ್ಡವರು ಬಂದಾರ ನಮ್ಮ ಊರಿಗೆ ಅಂದ್ರೆ ಅವ್ರ ದರ್ಶನ ತಗೊಂಡು ನಾವು ಹೋಗ್ಬೇಕಂತ ತಿಳ್ಕೊಂಡೆ ನದಿ ದಂಡಿ ಮ್ಯಾಗ ತಾಸು ಕೂತ್ಲು, ಎರಡು ತಾಸು ಕೂತ್ಲು ಕರಿ ಅವ್ನ ನದಿ ಒಳಗಿಂದ ಎದ್ದ ಬರೋಲ್ಲ, ಮುಗುಳಿ ಹೋಗಿ ಲಂಗಿಟ್ ಹರಿದು ಬತ್ಲೆ ಆಗೈತಿ.
ಆಹಾ ಹೌದು ಹೌದ್ರಿ. ತಿಳ್ಕೊಂಡ. ಆಹಾ ಹೆಂಗ ಬರ್ತಾರ ಮ್ಯಾಗ ಎದ್ದು?
ಮ್ಯಾಗ ಹೆಂಗ ಬರ್ತಾರ ಅಂತ ತಿಳ್ಕೊಂಡು ಏನ್ ಮಾಡಲ್ ದೇವಿ ತನ್ನಲ್ಲಿ ಹುಟ್ಟಿರ್ತಕ್ಕಂಥ ಪೀತಾಂಬರನ ಹರಿದ ಸೀರಿ ಸರ್ಕನ ಹರಿದ ನೀರಿನ ಸೆಳೆ ಹೋಗುದಾಗ
ಏನ್ ಮಾಡ್ಯಾಳ್ರಿ? ಆಹಾ ಹೋಗುದಾಗ ಏನ್ ಮಾಡ್ಯಾಳ್ರಿ ಅಪ್ಪ?
ನೀರಿನ ಸೆಳೆ ಹೋಗಿ ದುರ್ವಾಸ ಮಹರ್ಷಿಗಳ ಕೈ ಒಳಗೆ ಸೀರಿ ಸೆರಗ ಸಿಕ್ಕಾಗ ಕುಂಡಿ ಒಳಗ ಲಂಗುಟಿ ಹಾಕೊಂಡು ಹರಿದು ಬಂದ.
ಆಹಾ ಏನ್ ಮಾಡ್ಯಾಳ್ರಿ?
ಅವಾಗ ದ್ವಾಪ ಕರ್ತಾಯುಗದಾಗ ನಾ ಕೊಟ್ಟ ಮೊದಲು ನಿನಗ್ ಕುಂಡಿ ಒಳಗ ಲಂಗುಟಿ.
ಆಹಾ ಹಿಂದಿಗಡೆ ಮಕ್ಕಳು ನಮಗ್ ಸೀರೆ ಕೊಟ್ಟರಿ.
ಅವಾಗ ಏನ್ ಹೇಳಿ ನಾವು, ಆ ಯಾವಾಗ ಈಗ ಒಂದು ಗೇನು ಕೊಟ್ಟದಿಲ್ಲ ನಿನಗೆ, ನಾಳೆ ನಾ ಕೋಟಿ ಕೊಡ್ತೇನೆ.
ಏನತ್ರಿ? ಏನತ್ರಿ? ಆಹಾ
ಯಾವಾಗ ದ್ವಾಪಾರಿಗುದಾಗ ಕೃಷ್ಣ ಪರಮಾತ್ಮ ಬಂದಾಗ ಪಂಚ ಪಾಂಡವರು ಐದು ಮಂದಿ ಗಂಡುಗಳಾದಾಗ ಹಣ್ಣು ತಂದೆನಂದಾಗ ಐದು ಮಂದಿ ಹಚ್ಕೊಂಡ್ ತಿನ್ರಿ ಅಂತ ಅವರು ಹೇಳಿದ್ಲು.
ಹೌದ್ರಿ. ಆಹಾ ಬಂದಾಗ ಆವಾಗ ಆಹಾ
ಪಾಂಡುರಾಜನ ಹೆಂಡತಿ ಕುಂತಿದ್ದೇವಿ.
ಹೌದ್ರಿ ಹೌದು.
ಹಾ, ಯಾವ ಹಣ್ಣು ತಗೊಂಬಂದಿವು, ಹಣ್ಣು ತಗೋ ಹೆಣ್ಣು ತಗೊಂಬಂದಿವು ಅಂತ ಆಗಿ ಹಣ್ಣು ತಂದನೆ ಅಂದಾಗ ಆಗಿಬಿಡಿ.
ಬಂದಿರಿ. ಆಹಾ ಆಗ್ಬಿಡ್ತು.
ಐದು ಮಂದಿ ಅಂತಂಬ್ರು ಹಚ್ಕೊಂಡ್ ತಿನ್ರಿ ಅಂದಾಗ ಐದು ಮಂದಿ ಕೂಡಿ ಲಗ್ನ ಆದ್ರು ಒಬ್ಬಾಕಿ ಹೆಣ್ಣು ಮಗಳನ್ನು.
ಆಹಾ ಹೌದ್ರಿ.
ಅವರು ಹೇಳ್ರಿ, ಇವು ಈ ಈಕಿಗೆ ಇದು ಹುಟ್ಟೈತಿ, ಈಕಿಗೆ ಇದು ಹುಟ್ಟೈತಿ.
ಏನತ್ರಿ? ಹಾ ಗಂಡ ಐದಾರು ಮಂದಿನ ನಾಲ್ಕೈದು ಮಂದಿನ ಆಗ್ಯಾನತ್ತ.
ಒಬ್ಬಕ್ಕೆ ಹೆಂಡತಿ ಐದು ಮಂದಿ ಗಂಡುಗಳು, ಇವ್ರಿಗೆ ಐದು ಮಂದಿ ಕೂಸುಗಳು ಐದು ಹುಟ್ಟ್ಯಾವ.
ಒಂದನೇದಾಕಿಗೆ ಒಂದು ಹುಟ್ಟೈತತ್ತ, ಎರಡನೇದಾಕಿಗೆ ಎರಡು ಹುಟ್ಟ್ಯಾವತ್ತ, ಮೂರನೇದಾಕಿಗೆ ಮೂರು ಹುಟ್ಟ್ಯಾವತ್ತ ಸಿಡ್ಡೆ ಹೇಳಿ.
ಹೇಳವು ಒಬ್ಬೊಬ್ಬರು ಒಂದೊಂದು ವರ್ಷ ಟೈಮದೊಳಗೆ, ಒಬ್ಬೊಬ್ಬರು ಒಂದೊಂದು ಕಾರ್ಯ ಮಾಡೋ ಟೈಮ್ ಒಳಗೆ ಏನಾಗೈತಿ?
ಆಹಾ ಆಹಾ ಏನಾಗೈತ್ರಿ?
ಒಬ್ಬೊಬ್ರಿಗೆ ಒಂದೊಂದು ಕೂಸುಗಳ ಐದು ಮಂದಿ ಪಂಚ ಪಾಂಡವ್ರಿಗೆ ಹುಟ್ಟ್ಯಾವ.
ಆಹಾ ಹುಟ್ಟ್ಯಾವ.
ಹುಟ್ಟಬೇಕಾದ್ರೆ ಒಂದು ವರ್ಷ ಏನಾಗೈತಿ?
ಆಹಾ ಏನಾಗೈತ್ರಿ?
ಗಂಡನ ಜೋಡಿ ಜನ್ಮ ಮಾಡಬೇಕಾದ್ರೆ ಮತ್ತೊಬ್ಬನ ಜೋಡಿ ನೋಡ ಮೋತಿ ನೋಡಂಗಿಲ್ಲ.
ಆಹಾ
ಯಜ್ಞ ಕುಂಡದೊಳಗೆ ತನ್ನ ಪ್ರಾಣವನ್ನ ಎದ್ದಿ ತೆಗೆದು ಹೊಳ್ಳಿಗೆ ಪ್ರತಿ ಜನ್ಮ ಆದಾಗ ಅವ್ರ ಜೋಡಿ ಹೋಗಾಗೈತಿ.
ಆಹಾ ಆಗೇತಿ. ಹೌದ್ರಿ.
ಇದು ಮಹಾಭಾರತದೊಳಗೆ ಹೇಳ್ತೈತಿ.
ಆಹಾ ಹೇಳ್ತತಿ.
ನಾ ಏನ್ ಮಾಡಿ ಐದು ಮಂದಿ ಗಂಡು ಬೈದು ಐದು ಮಂದಿಗೆ ನನ್ನಲ್ಲಿ ಮಕ್ಕಳು ಹುಟ್ಟ್ಯಾವ.
ಆಹಾ ಹುಟ್ಟೆ.
ಆದ್ರೂ ಪತಿವ್ರತ ಧರ್ಮದಿಂದ ಈ ಭೂಮಿ ತಲೆ ಮ್ಯಾಗ ಪತಿವ್ರತ ಧರ್ಮವನ್ನು ನಾ ಉಳಿಸೇನೆ ಅಂತೇಳಿ ಮಹಾಭಾರತ ಹಿಂಗ ಹೇಳ್ತೈತಿ.
ಆಹಾ ಹೇಳ್ತತಿ. ಹೌದು ಹೌದ್ರಲಿ.
ಯಾಕ ಪುರಾಣ ಬೇರೆ, ಪುಸ್ತಕನ ಬೇರೆ.
ಬೇರೆ.
ಹಂಗ ಈ ಬಾಲ್ಮಾಯಿ ಗ್ರಾಮದೊಳಗೆ ಇಂಥ ಮಾಸ್ತರು ಪ್ರವಚನ ಹೇಳಕ್ ಬಂದಿದ್ದ.
ಆಹಾ ಆಹಾ ಏನ್ ಮಾಡಿದ್ರಿ? ಆಹಾ ಬಂದಿದ್ರು.
ಯಾರು?
ಯಾರು?
ಈ ಬೆಳಗಲಿ ಮಾಸ್ತರ್ನಂತಾವ್.
ಆಹಾ ಬಂದಿದ್ರು. ಹೌದು.
ಬೆಳಗಲಿ ಮಾಸ್ತರ್ ಅಂತ ಬಂದಾಗ ಊರ್ ಹಿರಿಯರೆಲ್ಲ ಕೂಡಿ ಏನ್ ಮಾಡ್ರು, ನಮ್ಮ ಊರೊಳಗ ಪ್ರವಚನ ಹೇಳಾಕ ಶ್ರಾವಣದಾಗ ದೊಡ್ಡ ಗುರುಗಳು ನಮ್ಮ ಊರಿಗೆ ಬಂದಾರ ಅಂತಂದ್ರೆ ಸತ್ಕಾರ ಮಾಡಿ ಸಮಾರಂಭ ಮಾಡಿ ಹಾ ಏನ್ ಮಾಡ್ರು, ಸಂಜೆ ಮಾಡಿ ಏಳು ಗಂಟೆಗೆ ಪ್ರವಚನ ಚಾಲು ಮಾಡೋ ಹುಡುಗಿ ಒಬ್ಬ ಕುರುಬುರು ಮುದುಕ ಬಂದು ಕಂಬಳಿ ಹಾಸ್ಕೊಂಡ್ ಕೂತಿತ್ತ.
ಬಂದಾಗ ಮಾಡಿ. ಹೌದು. ಏನ್ ಮಾಡ್ಯಾರಿ? ಆಹಾ ಕೂತಿದ್ರು. ಹೌದು.
ಕುಂಡದೊಳಗ ಏನಾಯ್ತು, ಆ ಗುರುಗಳ ಕುಂಡಿ ಬಡ್ಯಾಗ ಹಾಸ ಕಂಬಳಿ ಇದ್ರಿಕಿಲ್ಲ
ಏನಾತ್ರಿ? ಆಹಾ ಇಲ್ಲ ಇಲ್ಲ. ಹೌದು.
ಇದ್ರಿಕಿಲ್ಲತ್ತ.
ಇಲ್ಲ ಇಲ್ಲ.
ಅವಾಗ ನಮ್ಮ ನಮ್ಮ ಯಾರ ಅಣ್ಣನಂತ
ಆಹಾ ಏನ್ ಮಾಡ್ಯಾರಿ?
ಈರಪ್ಪನಂತ ಅವ್ನ ಕಂಬಳಿ ಕೊಡಪ್ಪ ಕುಂಡಿ ಬಡ್ಯಾಗ ಹಾಸಾಕ ಗುರುಗಳು ಬಂದಾರ ತಟ್ಟ ಹಾಸಿರ ಸುಮಾರು ಆಕತಿ.
ಆಹಾ ಹೌದು. ಸುಮಾರು ಆಕೈತಿ. ಹೌದ್ರಲಿ.
ಕೊಡಂದಾಗ ಅವ ಕುರುಬು ಕುರಿಕಾಯಿ ಮುದುಕಿದ್ದದ್ದು ಕಂಬಳಿ ಕೊಟ್ಟ ಕೂತ ಕುಂಡಿ ಬಡ್ಯಾಗ ಸ್ವಾಮಿ ಹಾಸ್ಕೊಂಡ್ ಕೂತ.
ಆಹಾ ಕುತ್ತ. ಹೌದ್ರಿ.
ಅವಾಗ
ಏನಾತ್ರಿ? ಆಹಾ
ಏಳು ಗಂಟೆ ಕಾರ್ಯಕ್ರಮ ಚಾಲೂ ಆದಿದ್ದು ನಸಿಕಿನಾಗ ನಾಲ್ಕಾದ್ರೆ ಆಮೇಲೆ ಪ್ರವಚನ ಹೇಳುದು ಸ್ವಾಮಿನ ಬಿಡುವಲ್ಲ.
ಆಹಾ ಸೈಲ ಕೊಡುವಲ್ಲ.
ಎಲ್ಲಾ ಮಂದಿ ಒಂದ್ ಇದ್ದಿದ್ದು ಎರಡು ಇದ್ದಿದ್ದು ಐದು ಮಂದಿ ಹತ್ತು ಮಂದಿ ಎಲ್ಲ ಎದ್ದೆದ್ದು ಹೋಗಿ
ಆಹಾ ಏನಾತ್ರಿ?
ಆ ಮುದುಕ ಒಂದು ಮುದುಕಿ ಆಡ ಕೂತು.
ಹೌದು. ಆಹಾ ಕೂತು. ಹೌದ್ರಿ.
ನಾಲ್ಕೂವರೆ ಆತತ್ತ ಊರೊಳಗ ದೇವ್ರ ಗುಡಿ ಒಳಗ ಏನ್ ಚಾಲೋ ಅದು?
ಆಹಾ ಆಹಾ ಏನ ಪೂಜಿ?
ಸ್ಪೀಕರ್ ಚಾಲೋ ಅದು ನಸಿಕಿನಾಗ ಐದು ಗಂಟೆಗೆ.
ಹೌದು. ಆಹಾ ಹೌದು.
ಆದಾಗ ಪ್ರವಚನ ಎಲ್ಲ ಕೇಳವ್ರಿ ಅದು ಮುದುಕಿ ಮುದುಕ ಯಾಡು ಕೂತ ಮುಂದೆ ಕೂತು ಮುದುಕಿ ಅಳಾಕೈತ.
ಆಹಾ ಹೌದು. ಹೌದ್ರಲ್ಲಿ.
ಮುಂದೆ ಕೂತಿದ್ದು ಆಕಿನೇನ್ ಮಾಡ್ತೀನಿ ಇಲ್ಲವ ಮನಿ ಮುಡಿತಾಳಕ್ ಬಂದಿದ್ದು ಸರಿ ಹೊಲಸು
ಆಹಾ ಹೌದು. ಆಹಾ
ಸರ್ನಿಲ್ಲವ ನೀ ಏನ್ ಕಾಗಲಿಂದ ನಿನ್ನ ಬಿಡುದು ಹೋದ ಕೊರ ತಿಪ್ಪ್ಯಾಗ.
ಆಹಾ ಆಹಾ ಹೌದು.
ಅವಾಗ ಏನಾಯ್ತು, ಮುದುಕಿ ಅಳಾಕೈತತ್.
ಆಹಾ ಏನಾತ್ರಿ? ಆಹಾ ಏನತ್ರಿ?
ಏನತ್ತ ಮುದುಕಿ ಅಳಾಕೈತ?
ಏನತ್ರಿ?
ಸ್ವಾಮಿ ಕೇಳಿದ, ಯವ್ವ ಎಲ್ಲಾ ಮಂದಿ ಎದ್ದು ಹೋತು ನನ್ನ ಪ್ರವಚನ ನಿನಗೆ ಅಟ್ಟ ತಿಳಿದೈತಿ ಅಂತ.
ಏನತ್ರಿ? ಎದ್ದೋದವ್ರಿಗೆಲ್ಲ ತಿಳಿದಲ್ಲ.
ಎದ್ದು ಹೋದವ್ರಿಗೆ ತಿಳಿದ್ರ ನಿನಗೆ ಅಟ್ಟ ತಿಳಿದೈತಿ ಅಂತ ಸ್ವಾಮಿ ಹೇಳ್ದತ್ತ ಮುದುಕಿಗೆ.
ಆಹಾ ಏನಗ ಸ್ವಾಮಿಗಳು ಹೇಳತ್ರಿ.
ಮುದುಕಿ ಅಟ್ಟ ಅಳಾಕೈತೈತಿ ಅಪ್ಪ,
ಆಹಾ ಹೌದು.
ಈ ನಮ್ಮನೆ ಬೆಳತಾನ ಒದರಾಕತ್ತಿ, ನಾನು ನಿನಗೇನು ತಿಳಿದೈತಿ, ನಿಂದೇನು ತಿಳಿತೈತೋ ಯಪ್ಪ.
ಒದರಾಕತ್ತೀವಿ. ಆಹಾ ಏನ್ ತಿಳ್ತಿ
ಮಾನ್ಯ ಐವತ್ತು ಸಾವಿರ ಕೊಟ್ಟೆ ಜಮಖಂಡಿ ಪೇಟೆಗೆ ಒಂದು ಎಮ್ಮಿ ತಂದಿನಿ, ಎಮ್ಮಿ ನಿನಗತ್ತೆ ಬೆಳತಾನ ಒದರಿ ಒದರಿ ಸಾಯ್ತು, ನೀ ಯಾರ ಸಾತ್ತಿಗಿದ್ದಿ ಅಂದತ್ತು ಮುದುಕಿ.
ತಂದಿನಿ. ಆಹಾ ಮುದುಕಿ
ನೀ ಯಾರ ಸಾತ್ತಿಗಿದ್ದಿ ಅಂತ ತಿಳ್ಕೊಂಡು ನನ್ನ ಕಣ್ಣಾಗ ನನ್ನ ಎಮ್ಮೆ ನೋಡಿ ನಿನ್ನ ನೀನು ಎಮ್ಮೆ ತಿಳ್ಕೊಂಡು ನನ್ನ ಕಣ್ಣಾಗ ನೀರು ಬಂದು ಹೋತತ್ ಮುದುಕಿ.
ಪರೀಕ್ಷೆ ನೀರು ಬಂದಿಲ್ಲ ಅಂದಾಳಕಿ.
ಪ್ರವಚನ ಹೇಳಿದ್ರೆ ನಮಗೇನು ತಿಳಿದಿಲ್ಲ.
ಹೌದು.
ನಿನ್ನ ನೋಡಿ ನಾನು ಎಮ್ಮೆ ಸತ್ತಾಗ ನೀ ಯಾರು ಸತ್ತಿ ಅಂತ ನಾ ಅಳಾಕ್ತೇನಿ ಅಂತ ಮುದುಕತ್ತೆ.
ಆಹಾ ಹೌದ್ರಲಿ ಹೌದು.
ಯಪ್ಪ ನೀ ಯಾಕೆ ಕೂತದ ಮುದುಕನ್ ಕೇಳಿದ ಸ್ವಾಮಿ.
ಆಹಾ ಹೌದ್ಲಾ?
ಯಪ್ಪ ನಾನು ನಾಲ್ಕು ಒಕ್ಕ ಎಂಟು ಎಕರೆ ಹೊಲದೊಳಗಿಂದ ಜ್ವಾಳ ಕೀಳ್ಬೇಕಾಗೈತಿ, ನಿನ್ನ ಕುಂಡಿ ಬಡ್ಡ್ಯಾಗ ನಾನು ಕಾಮಳಿ ಸಿಕ್ಕತ್ತಿ, ನೀ ಏನ್ ಯಾವಾಗ ಮುಗಿಸ್ತಿ ಯಾವಾಗ ನಾನು ಕಾಮಳಿ ಸಿಕ್ಕಿತ್ತ ನಾ ಕೂತೇನೆ ಮಾರಾಯ, ಮೊದಲು ನನ್ನ ಕಾಮಳಿ ಕೊಡತ್ತ ಮುದುಕ.
ಆಹಾ ಕಂಬಳಿ ಬಿಡ್ ಕಂಬಳಿ ಬಿಡ್ತೀಯ. ಆಹಾ ಹೌದ್ರಿ ನೋಡೈತಿ.
ಹಂಗ ಏನಾಗೈತಿ, ಶಾಸ್ತ್ರಕ ಪುರಾಣಕ ವೇದ ಆಗಮ ಒಳಗೆ ಇಲ್ಲಿ ಕಿಮ್ಮತ್ತ ಇಲ್ಲ ಹಂಗಾಗಿ.
ಏನ್ ಹೇಳ್ರಿ? ಆಹಾ
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಪುರಾಣ ಪುಂಡ್ರಗೋಷ್ಠಿ, ಶಾಸ್ತ್ರ ಸಂಟಿಗೋಷ್ಠಿ, ಕಂಡಟ ಹೇಳ್ರು ಮಿಂಡ್ರಿ ಮಕ್ಕಳ್ರಿ ಅಂದ್ರತ್ತ ಬಬಲಾದವರು.
ಆ ಕಂಡ್ರಟ್ಟಿ ಕಂಡ್ರಟ್ಟಿ. ಆಹಾ ಹೌದು
ಹಂಗ ಯಾವಾಗಗಳು ಬಹಳ ದೂರದಾವು, ಹಾಡು ಮಾತುಗಳು ಬಹಳ ಉತ್ತಮ ಮಧ್ಯಮ.
ಹೌದು ಹೌದು.
ಹಾ ಇಲ್ಲಿ ಮೂರು ಅವಸ್ಥೆಗಳ ಪುರಾಣದೊಳಗ ಶಾಸ್ತ್ರದೊಳಗ ಜ್ಞಾನಿಗಳು ಇಟ್ಟಾರ.
ಆಹಾ ಹೌದು.
ಇಲ್ಲಿ ಬೆಳತಾನ ಹೇಳ್ಕೊತ ನಾವು ಕೂತೀವಿ ಅಂದ್ರೆ ಕೇಳೋರ್ಗು
ಆಹಾ ಇಟ್ಟಾರ. ಆಹಾ ಏನಾಕತಿ?
ತಿಳಿವಂಗಿಲ್ಲ, ಹಾಡೋರ್ಗೆ ಗೊತ್ತಾಗಂಗಿಲ್ಲ.
ಹೌದು. ಇಲ್ಲ ಇಲ್ಲ.
ಹಾ ಹಂಗ ಜಗತ್ತು ತಯಾರಾಗಬೇಕಾದ್ರ ಪ್ರಥಮದೊಳಗ ಪರಮಾತ್ಮ ಇದ್ದಾವ.
ಹೌದು. ಆಹಾ ಏನ್ ಮಾಡ್ಯಾನ್ರಿ?
ಏನ್ ಮಾಡಿದ?
ಏನ್ ಮಾಡ್ಯಾನ್ರಿ?
ಪ್ರೇಂದ್ರ ಪ್ರಥಮ ಕರ್ತಿ ಅಂದ್ರೆ ಸೃಷ್ಟಿ.
ಹೌದು.
ಈ ಸೃಷ್ಟಿ ತಯಾರಾಗೋಕ್ಕಿಂತ ಪೂರ್ವದೊಳಗ ಅರವತ್ತು ಲಕ್ಷ ವರ್ಷ ದೇವಿ ಇದ್ಲತ್.
ಆಹಾ ಇತ್ತು.
ಭವಿಷ್ಯ ಪುರಾಣ ಭಾಗ ಒಂಬತ್ತ ಮುನ್ನೂರ ಅರವತ್ತನೇ ಪೇಜ್ ಹೇಳ್ತೈತಿ, ಬರ್ಕೋರಿ.
ಆಹಾ ಹೌದು ಹೌದ್ರಿ.
ಇಲ್ಲಿ ನೀ ಬರ್ಕೋಬೇಕು, ನಮ್ಮಂತವ್ರನ್ನ ಕಾಡ್ಬೇಕು.
ಆಹಾ
ವಿಶ್ವಾಮಿತ್ರ ಶನಿ ಹಂಗ ಕಾಡಿದ, ನೀ ಹಂಗ ನಮ್ಮನ್ನ ಕಾಡ್ಬೇಕು.
ಶನಿಗೆ ಬಂದ್ ಕೂತಾರ ನಾವು ಹೊತ್ತು ಮನೆಗೆ ಬರ್ತಾರ ಶನಿ.
ಹಾ ಹಂಗ ನೀವು ಕಾಡ್ಬೇಕು, ನೀವು ನಮ್ಮನ್ನ ಕೇಳ್ಬೇಕು, ನಮಗೂ ತ್ರಾಸ ಆಗ್ಬೇಕು, ಈ ರೊಕ್ಕ ಓದಿದಕ್ಕೂ ಉಪಯೋಗ ಆಗ್ಬೇಕ್ರಿ ಗುರುಗಳ.
ಹೌದು ಹೌದ್ರಲ್ಲಿ.
ಹಂಗ ಹಂಗ ನಿಮ್ಮಂತವ್ರು ಇದ್ರಿ ಅಂದ್ರೆ ಏನಾಯ್ತು?
ಹೌದು. ಏನಾತ್ರಿ?
ವಿಶ್ವಾಮಿತ್ರ ಕಾಡಿದತ್ತ ಯಾರು? ಸತ್ಯ ಹರಿಶ್ಚಂದ್ರನ್.
ಆಹಾ ಏನತ್ರಿ?
ಏನತ್ತ?
ಏನತ್ರಿ
ಹೋಗಿ ಬೆಳೆದ ಬೌದ್ಧ ಭಿಕ್ಷಾ ಅಂದಾಗ ಇಡೀ ನಿನ್ನ ರಾಜನ ನನಗೆ ಕೊಡ್ಬೇಕು, ನೀ ಕಾಳ ಜೋಳ ರೊಕ್ಕ ರೂಪಾಯಿ ಬೆಳಿ ಬಂಗಾರ ಕೊಡ್ತಾನಂದ್ರ ನಾ ತಗೋದಿಲ್ಲ ಅಂದತ್ ವಿಶ್ವಾಮಿತ್ರ.
ಅಂದಾಗ ಆಹಾ ಇಲ್ಲ ಇಲ್ಲ.
ಇನ್ನೆಲ್ಲ ಕೊಟ್ಟು ನಿನ್ನ ಮನೆಗೆ ಬಂದ್ರೆ ಗುರುದಕ್ಷಿಣೆ ಕೊಡಂದತ್.
ಆಹಾ ಹೌದ್ರಲ್ಲಿ.
ಅಲ್ಲ ಅಂದತ್ತ.
ಹೌದು.
ಗುರುದಕ್ಷಿಣೆ ಕೊಡ್ಬೇಕಾರಪ್ಪ, ಗುರುದಕ್ಷಿಣೆ ಕೊಡಕ್ ನನ್ನ ಅಂತೇಳಿ ಏನಿಲ್ಲ, ಏನೋ ಮಾಡಿ ಕೊಡ್ತಾನೆ ತಿಳ್ಕೊಂಡು ನೀ ರಾಜ ನನಗೆ ಬಿಟ್ಟು ಕೊಟ್ಟು ಹೋಗೋ ಮುಂದೆ ಗುರುದಕ್ಷಿಣೆ ಎಲ್ಲ ಕೊಡ್ತೀನಿ, ನೀನು ರಾಜನ ಬಿಟ್ಟು ಕೊಡ್ತಾನ ಅಂದ.
ಆಹಾ ಏನಿಲ್ಲ. ಆಹಾ ಅಂದು ಹೌದ್ರಲ್ಲಿ.
ಅವಾಗ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಎಲ್ಲಿ ಕಾಶಿ ಪಟ್ಟಣಕ್ಕೆ ಹೋದ ಸತ್ಯ ಹರಿಶ್ಚಂದ್ರ.
ಆಹಾ ಹೌದು.
ಗಂಡ ದೊಡ್ಡವರು, ಗಂಡ ದೇವರು, ಗಂಡ ಹೆಚ್ಚಿನವು.
ಹ್ಞೂ ನಾಲ್ಕೈದು ಮಂದಿ ಆಗ ಗಂಡು.
ಗುರುದಕ್ಷಿಣೆ ಕೊಡುವ ಸಲುವಾಗಿ ಕಾಶಿ ಪಟ್ಟಣದೊಳಗೆ ಹೋಗಿ ಹೆಂಡತಿ ಮಾರಾಕಿಟ್ಟ ಆಟದ ಕಟ್ಟಿ ಮ್ಯಾಲ.
ಆಹಾ
ನೋಡಿ ಎಂತ ಗಂಡುಗಳು ಇರ್ಬೇಕು, ಎಂತ ದೇವ್ರುಗಳು ಇರ್ಬೇಕು.
ಆಹಾ ದೊಡ್ಡವ್ರ.
ಯಾಕ್ರಿ ಯಾರ್ಯಾರ ಕಣ್ಣು ಐತಿ ಹೆಂಡತಿ ಮ್ಯಾಗ ನೋಡ್ರಿ, ಅವ ಮಕ್ಕಳ ಕಡ ಸಣ್ಣ ಕಡದ ಮಣ್ಣು ಕೊಡೋರು ಸಿಟ್ಟು ಬರ್ತೈತಿ ಗಂಡಗಳಿಗೆ.
ಹೌದ್ರಲ್ಲಿ. ಆಹಾ ಬರ್ತೈತ್ರಲ್ಲಿ.
ಗಂಡ ಹೋಗಿ ಹೆಂಡತಿ ಮಾರಾಕತ್ತಾರ ಎಂತ
ಆಹಾ ದೊಡ್ಡ ಮತ್ತ ಗಂಡ.
ಅವಾಗ ಎಂತ ಪುಣ್ಯಾತ್ಮರು, ಎಂತ ಜ್ಞಾನಿಗಳು ಇರ್ಬೇಕು.
ಆಹಾ ಇರ್ಬೇಕು.
ಹೆಂಡತಿ ಅನ್ನತ್ತಪ್ಪ ನಿನಗೆ ಗಂಡಗೆ ತ್ರಾಸ ಆಗೈತಾರ, ನಾನು ಹೋದ ಮಾರ ಅಂದತ್ ಹೆಂಡತಿ.
ಆಹಾ ಹೌದು.
ಈಗ ಮಾರ ಅನ್ನೋದಲ್ಲ, ಇದ್ರನ್ನೇ ತೇರೆ ಒಂದು ಬಡದ್ರ ಗಂಟು ಕಡುವ ಮನೆಗೆ ಹೋದ ಹೊಲ ಎಲ್ಲ ಮಾರ್ಕೊಂಡ ತವರು ಗಂಡನ ಮನೆಗೆ ತವ್ರ ಮನೆಗೆ ಹೋದ್ರೆ ಹೊಳೆ ಬರೋದು ಹೆಣ್ಣು ಹೆಂಡತಿಗಳು.
ಯಾ ಹಾ ಆಹಾ ಹಂಗ ಅಧಿಕಾರ ಐತಿ ಹೆಣ್ಣು ಮಕ್ಕಳದು
ಅಂತ ಅಧಿಕಾರಿ ಈಗ ಈ ಭೂಮಿ ತಲೆ ಮೇಲೆ ಪುಣ್ಯಾತ್ಮರಿ ಹೆಣ್ಣು ಮಕ್ಕಳು ಐತಿ.
ಐತಿ.
ಅವಾಗ ಹೆಂಡತಿನ ಒಂದು ಮಾರಾಟಕ್ಕಿಟ್ಟ ತೇಲಿ ಕಾಶಿ ಪಟ್ಟಣದೊಳಗ ಆಟದ ಕಟ್ಟಿ ಮೇಲೆ ಒಬ್ಬ ಬ್ರಾಹ್ಮಣ ಇದ್ದವ ಮೊನ್ನೆ ಏನ್ ಮಾಡಿದ, ದೊಡ್ಡ ಸಾಹುಕಾರ ದೌಲತ್ತು ಇದ್ದವ.
ಹೌದ್ರಿ. ಆಹಾ ಇಟ್ಟು ಏನ್ ಬಿಡನ್ರಿ? ಆಹಾ ಏನ್ ಬಿಡನ್ರಿ?
ಈ ಹೆಂಡತಿ ನನ್ನ ಮನೆಯೊಳಗೆ ಹೆಂಡತಿ ಮನಗಂಡ ಮೇಲೆ ಕೂತ್ರ ಹೇಳಾಕ್ ಬರಂಗಿಲ್ಲ, ಎದ್ರ ಕುಂಡ್ರಾಕ್ ಬರಂಗಿಲ್ಲ,
ಇಲ್ಲ ಇಲ್ಲ ಹೌದು.
ಈ ಕಸ ಮುಸುರಿ ಬಳಿತಾಳ ತಿಳ್ಕೊಂಡು ಏನ್ ಮಾಡಿದತ್ತ, ಸತ್ಯ ಹರಿಶ್ಚಂದ್ರ ಹೆಂಡತಿನ ತಾರಾಮತಿನ ಕೊಂಡ ತಗೊಂಡ ಕೊಂಡು ತಗೊಂಡು ತುರ್ಬಾರ್ದು ಎಳ್ಕೊಂಡು ಹೊಂಟಾಗ ಎಂಟು ವರ್ಷದ ಕೂತಲು ಕೂಸ ಲೋಹಿತಾಸುವ ಅನ್ನುವಂತ ಕೂಸ ಅಳಾಕೈತದ ಕಣ್ಣು ಒಳಗೆ ನೀರು ತಂದು, ಯವ್ವ ನಾನು ನಿನ್ನ ಬೆನ್ನ ಹತ್ತಿ ಬರ್ತೇನೆ.
ಏನ್ ಬಿಡನ್ರಿ? ಆಹಾ ಕೊಂಡು ತಗೊಂಡ ಆಹಾ ಏನ್ ಮಾಡಕೈತ್ರಿ? ಆಹಾ ಏನತ್ರಿ? ಯಾಕ ಅಪ್ಪ ಇದ್ರ ಅಲ್ಲೇ ಅವಾಗೇನಾಗಿತ್ತು, ಅಲ್ಲೇ ಅಪ್ಪನ ಬೆನ್ನ ಐತಿರ್ಬೇಕಾಗಿತ್ತಲ್ಲ ಮಗ, ಆ ತಾಯಿ ಬೆನ್ನ ಯಾಕ ಹತ್ಲೈತಿ?
ಅವಾಗ ತಾಯಿ ಅನ್ಲತ್ತ, ಕೊಂಡು ತಗೊಂಡ್ ಜುಟ್ಲಾರ್ದ ಒಂದು ಸಂಟಿ ಒಳಗೊಂದು ಎಮ್ಮಿ ಮಾಡಿದ್ರೆ ಏನ್ ಮಾಡ್ತಾರ ಅವರು, ಬ್ಯಾರೆ ಹಗ್ಗ ಹಚ್ಚಿ ಎಳ್ಕೊಂಡ್ ಹೆಂಗ್ ಹೋಗಾರ, ಅವ್ ತುರ್ಬಾ ಹಿಡಿದು ಎಳ್ಕೊಂಡ್ ಹೊಂಟ ತಾರಾಮತಿನ.
ಏನತ್ರಿ? ಎಳ್ಕೊಂಡ್ ಹೆಂಗ ಹೋಗ್ಕಾರ್ಲ? ಆಹಾ ಆಹಾ ಹೊಂಟ್ರು.
ಅವಾಗ ಕೂಸ ಅಳಾಕೈತದ, ಯವ್ವ ನಾನು ಬರ್ತೇನೆ.
ಹೌದು. ಆಹಾ ನಾನು ಬರ್ತೇನೆ.
ಅವಾಗ ಆ ಬ್ರಾಹ್ಮಣದತ್ತಿ ಕೂಸಿನ ವೈದ್ಯರ ಹಂಗ ಒಯ್ಯಂಗಿಲ್ಲ, ಇದಕ್ಕೊಂದು ರೇಟ್ ಕಟ್ಟಿ ಇದನ್ನು ತಗೊಂಡ್ ಹೋಗ್ತಾನೆ.
ಏನತ್ರಿ? ಆಹಾ ತಗೊಂಡ್ ಹೋಗ್ಕನು.
ತಾಯಿ ಅಂದತ್ ನಾಲ್ಕು ಮನಿ ಕಸ ಮುಸ್ರಿ ಬಾರ್ದು ಈ ಕೂಸಿನ ನಾ ಜೋಪಾನ ಮಾಡ್ತೇನೆ.
ಆಹಾ ಮಾಡ್ತಾನೆ. ಹೌದು.
ಕೂಸಿಗೆ ಒಂದು ರೇಟ್ ಕಟ್ಟಿ, ಹೆಂಡತಿಗೆ ಒಂದು ರೇಟ್ ಕಟ್ಟಿ, ಏನಾಯ್ತು, ತಗೊಂಡ ಮನೆಗೆ ಹೋದ ಬ್ರಾಹ್ಮಣ.
ಕಟ್ಟಿ ಕಟ್ಟಿ. ಹೌದು. ಏನತ್ರಿ? ಹೋದ್ರು. ಆಹಾ ಏನತ್ರಿ?
ಅದಕ್ಕೆ ನಾ ಏನ್ ಕೇಳ್ತೇನು, ಗಂಡ ದೇವರು ಗಂಡನ ಗುರು ಗಂಡನ ಪತಿ ಗಂಡ ದೊಡ್ಡವನ ಅವನಿ ಗಂಡಸು ಬೆಳಗಲಿ ಗಂಡ ಮಗ.
ಆಹಾ ಇದ್ದಂದ್ರಿ.
ಹೆಂಡತಿಲಿ ಎಟ್ಟಕ್ಕೆ ಮಾಡಿದೆ, ಮಗನ ಎಟ್ಟಕ್ಕೆ ಮಾಡಿದೆ, ಏನು ದೇನೇ ಎಟ್ಟಿತ್ತು.
ಆಹಾ ಎಟ್ಟಿತ್ತು. ಆಹಾ
ಹೆಂಡತಿ ಬೇಕಾದ್ರೆ ಹೇಳಿ ಮಂಗಳಾರತಿ ಮಾಡ್ಕೊಂಡು ಹೋಗುದು.
ಒಂದ್.
ಇರಪ್ ಸಾಕೋರ ಇದ್ರ ನೀನ್ ಟ್ರಾಕ್ಟರ್ ಮಾರಿ ದೇನೆ ತಿರ್ಸೋದಕೈತ್ ನೀ
ಹೌದ್ರಲಿ. ಆಹಾ ಅವ್ರಿಗೆ ಪಾಪ ಅವ್ರು ಬಂದಾರ ಇನ್ನು ಜಡ ಅದಕ್ಕೆ.
ಲೆವ್ಲಿ ಲೆವ್ಲಿ ಮಾಡೋದು ಯಾವ ಅವನೇನ್ ಬಿಡುದಿಲ್ಲ.
ಆಹಾ ಹೌದ್ರಲಿ.
ಯಾಕ್ರೆ? ಹಾ, ಈ ಓದ ಯಾರು ಹೆಂಡತಿನ ಮಗನ ಮಾಡಿರ್ತಕ್ಕಂಥ ರೊಕ್ಕ ಹೋಗಿ ಆ ವಿಶ್ವಾಮಿತ್ರ ಕೊಟ್ಟರು ದೇನೆ ಸುದ್ದಿ ಆಗ್ಲಿಲ್ಲ.
ಆಹಾ ಆಹಾ ಇಲ್ಲ ಇಲ್ಲ. ಹೌದು.
ಎಲ್ಲಾರು ಹೇಳ್ತಾರ ಒಂದು
ಆಹಾ ಒಂದ್ ಮಣ.
ಒಂದು ಮನೆ ಒಂದು ಮನ ಯಾರಿಗೆ ಸತ್ಯ ಹರಿಶ್ಚಂದ್ರ ಹೆಂಡತಿಗೆ ಮಾರಿದ, ಅರ್ಧ ಮನ ಮಗಗೆ ಮಾರಿದ, ಎಷ್ಟು ದುಡ್ಡಿಗೆ ಮಾರಿದ, ಎಷ್ಟು ಕಿಮ್ಮತ್ತ ಅವ್ರಿಗೆ ಕಟ್ಟಿದ.
ಆಹಾ ಆಹಾ ಅದಿರ್ಲಿ ನಕೋ. ಹೌದ್ರಲಿ. ಕಟ್ಟಿದ. ಆಹಾ
ಮನ ಬಂಗಾರಕ್ಕೆ ಬರಬಾರ್ದು, ಹಾ ದೀಡು ಮನ ಬಂಗಾರಕ್ಕೆ ಬರಬಾರ್ದು.
ಒಟ್ಟ ಇಲ್ಲ, ಒಟ್ಟ ಬೇಡ.
ಅಲ್ಲಿ ನಾಣಿಗಳಂದ್ರೆ ರೊಕ್ಕ, ನಾಣಿ ಅಂದ್ರೆ ರೊಕ್ಕ. ಅವಾಗ ಎಷ್ಟು ನಾಣಿಗಳನ್ನ ಕೊಟ್ಟು ಕೊಂಡು ತಗೊಂಡು ಹೋದ
ಆಹಾ ಹೋದ. ಹೌದ್ರಿ.
ಗಂಡ ದೊಡ್ಡವಳ ಹೇಳ್ತಾರ ಅವರು ಬಹಳ ಸೇನೆ ಹಿಡ್ದಾರು.
ಆಹಾ ದೊಡ್ಡವ್ರಲ್ಲಿ ಶಾನೆ ಅರ್ದಾರ
ಸೇನ್ಯಾರಿದ್ದಲ್ಲ ಅವರು ಇಲ್ಲಿ ಒಂದು ಸೆಟ್ ಹೊಡೆದಾರ, ಸೆಟ್ ಹೊಡೆದ ಅವ್ರನ್ನ
ಹೊರದಾರ್ಲಿ. ಆಹಾ ತಿಂಡು ತೆಗಿಲ್ಲ ಅದು.
ಹಂಗ ಬೇಡ, ಕತಿ ಬಹಳ ದೂರ ಐತಿ, ಇರ್ಲಿ.
ಆಹಾ ಆತಿ.
ಇದು ಎಟ್ಟು ಎರಡು ದೇನೆ ತಗೊಂಡ್ ಹೋಗಿ ಮಗನ ಹೆಂಡತಿನ ಮಾರ ದೇನೆ ಸುದ್ದಿ ಆಗ್ಲಿಲ್ಲ.
ಆಹಾ ಇಲ್ಲ ಇಲ್ಲ.
ಇವು ಹೋಗಿ ಮಾರ್ಕೊಳಕ್ ನಿಂತ ಕಾಶಿ ಪಟ್ಟಣದೊಳಗೆ.
ನನ್ನ ಯಾರನ್ನ ತಗೋತ್ರಿ ನೋಡ್ರಿ.
ದೇನೇನು ಅನ್ಸೋದಾಗಿ ನಾನು ಮಾರ್ಕೊಳ್ಳೋದನ್ನಿ ಮಾರಾಕ ಬಂದು ನಿಂತಾನೆ.
ಆ ನಿತ್ತಾನೆ.
ನಾನು ಯಾರು ಕೊಂಡು ತಗೋತೀರಿ ತಗೋರತ್ತ ಒಂದು ಆಟೋದ ಕಟ್ಟಿ ಮ್ಯಾಗ ನಿಂತು ಸತ್ಯ ಹರಿಶ್ಚಂದ್ರ.
ಆಹಾ ನಿತ್ರು. ಹೌದು.
ಸತ್ಯ ಹರಿಶ್ಚಂದ್ರ ನಿಂತ ಇವನು ಕೊಂಡು ತಗೊಂಡು ಒಬ್ಬ ಹೋದ.
ಆಹಾ ಹೋದೆ.
ಲೋಹಿತಾಶ್ವ ಇದ್ದವ ಏನ್ ಮಾಡಿದ?
ಏನ್ ನೋಡೇನ್ರಿ?
ದನಗಳಿಗೆ ಹುಲ್ಲು ಕೊಯ್ಯಾಕ ಹೋದಾಗ ಮತ್ತ ಅವ್ನು ಕೊಂಡು ತಗೊಂಡಲ್ಲ ಸಾಹುಕಾರ ಅಂದ್ರೆ ಮೇವಿಗಿರಿ ಹಚ್ಚವ, ಹೆಂಡೇರಿ ಬೆಳೆಯಕ್ ಹಚ್ಚವ.
ಹೋದಾಗ ಹೌದು. ಯಾತಕ್ ಬೇಕಾದ ಖರ್ಚ.
ಸತ್ಯ ಹರಿಶ್ಚಂದ್ರನ ಮಗನ ಅಲ್ಲಿ ಹೋದಾಗ ಒಂದು ಹಾವು ಕಡ್ದೈತೆ ಅವು.
ಹೌದು. ಆಹಾ ಕಡ್ದತಿ. ಹೌದು.
ಆ ಹಾವು ಕಡಿಬೇಕಾದ್ರೆ ಹಾವ ಯಾವ ಬಣ್ಣದ ಹಾವು ಕಡ್ದೈತೆ? ಕೆರೆ ಹಾವು ಕಡ್ದೈತು, ನಾಗರ ಹಾವು ಕಡ್ದೈತು, ಯಾಕ್ರಿ ಯಾವ ಹಾವು ಅವು ಕಡ್ದೈತಿ?
ಆಹಾ ಯಾವ್ದು ಕಡ್ದತಿ? ಹೌದ್ರಿ, ಕಡ್ದತಿ.
ಹೆಂಡತಿನ ಮಾರಬೇಕಾದ್ರೆ ಸತ್ಯ ಹರಿಶ್ಚಂದ್ರ ತಾರಾಮತಿ ತಲೆ ಮ್ಯಾಗ ಏನು ಹೊರಿಸಿ ಮಾರ್ಯಾನ?
ಆಹಾ ಏನ್ ಹೊರಿಸಿ ಮಾರ್ಯಾನೆ. ಹೌದು.
ಸತ್ಯ ಹರಿಶ್ಚಂದ್ರ ಹೆಂಡತಿನ ಮಾರ್ಬೇಕಾರ ಅಕ್ಕಿ ತಲೆ ಮ್ಯಾಗ ಏನು ಇಟ್ಟು ಮಾರ್ಯಾನ?
ಹೌದು. ಆಹಾ ಮಾರ್ಯಾನು ಹೇಳ್ತಾರ. ಹೌದ್ರಿ.
ಹಾಡೋಣಿಕೆ ಮಾಡೋದಂದ್ರೆ ಹಗರಲ್ಲ.
ಇಲ್ಲ ಇಲ್ಲ.
ಹಾ ಬಹಳ ಜಿಗಟ್ಬೇಕು ಒಳಗ.
ಹೌದ್ಲ, ಬೇಕಲ್ಲ.
ಹಾ ಜಿಗಟಿದ್ದಾಗ ನಾವು ಇಂಥ ಊರದೊಳಗೆ ಪಾರಾಗಿ ಹೋಗಕ್ ಅನುಕೂಲ ಆಕೈತಿ.
ಹೌದು. ಆಕೈತಿ.
ಇಲ್ದ್ರ ಅವ್ರು ನಮ್ಮ ಒಳಗಿನ ಜಿಗಟ್ ತೆಗಿತಾರೆ,
ಆಹಾ ಹೊರಕ್ ಬಿಡ್ತಾರ,
ಬಿಡೋದಿಲ್ಲ. ಲಕ್ಷ್ಮಣ ಆಟ ಹಂಗೈತಿ.
ಆಹಾ
ಅವರು ಬಡದಾಡುದು ಲಕ್ಷ್ಮಣ ಸಂಬಂಧ, ನಾವು ಬಡದಾಡುದು ಲಕ್ಷ್ಮಣ ಸಂಬಂಧ.
ಹಾ ಮತ್ತ ಈಗಿನಕ ಮತ್ತ ನಮ್ ಕಾಕ ಏನ್ ಮಾಡಿದ್ದು ಮಾತಾಡ್ಬೇಡ್ರಿ ಅಂತೇಳಿ ಮಾಸ್ತರ್ಗಳ ಓದ್ತಾ ಇದ್ದಾಗ ಉಳಿದ್ರಿ.
ಅದಕ್ಕೆ ಹೇಳ್ತಾರ ಏನ್ ಮಾಡಿದ್ದ? ಇಲ್ಲ ಇರ್ಲಿ, ಜ್ಞಾನಿಗಳು ಹೇಳ್ತಾರ ಮಾತ, ಹೆಣ್ಣಿಗಾಗಿ ಸತ್ತವರು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ನಿನಗಾಗಿ ಒಂದು ಅನುಪತ್ತಿದ್ದು ನಾಯು ಸತ್ತಿಲ್ಲ ಅಂದ್ರತ್ತವ್.
ಹೌದು. ಆಹಾ ಏನತ್ರಿ ಕೋಟಿ. ಆಹಾ ಇಲ್ಲ ಇಲ್ಲ
ಯಾರು ಬಡದಾಡ ಸತ್ರು? ಭೂಮಿ ಸಂಬಂಧ ಬಡದಾಡ ಸತ್ಯವು, ರೊಕ್ಕ ಸಂಬಂಧ ಬಡದಾಡ ಸತ್ಯವು, ಹೆಣ್ಣಿನ ಸಂಬಂಧ.
ಬಡವರ್ ಸತ್ತಾರಿ. ಹೌದು.
ಪಂಚಪಾಂಡವರು ಭೂಮಿ ಸಂಬಂಧ ಬಡದಾಡ ಸತ್ರು.
ಆಹಾ ಸತ್ರು.
ಯಾವ ಹತ್ತು ತಲೆ ಅವನ ಮಗಳನ್ನುವಂತ ಮಮಕಾರ ತೆಗೆದ ಮಗಳು ಅಶೋಕಣದಾಗಿಟ್ಟ ಆರು ಕೋಟಿ ಆವಿಸಿದ್ದು ಒಂದು ದಿನ ಒಂದು ಆಗ್ಲಿಲ್ಲ.
ಆಹಾ ಮುಟ್ಲಾರ್ದ ಕೆಟ್ಟ ಹೋದ್ರಿ. ಹೌದು.
ಮುಟ್ಲಾರ್ದ ಕೆಟ್ಟು ಹೋದ್ರಿ.
ಆಹಾ
ಹೊಣ್ಣ ಹೆಣ್ಣ ಮಣ್ಣ ಇದನ್ನ ಬಿಟ್ಟು ಜಗತ್ತಿನೊಳಗೆ ಯಾರು ಬಡದಾಡಕ್ ಸಾಧ್ಯ ಇಲ್ಲ.
ಹೌದು.
ಇವನು ಮೂರು ಬಿಟ್ರಿ ಅಂದ್ರೆ ನಿಮ್ಮಂತವ್ರು ಜಗತ್ತಿನೊಳಗೆ ಯಾರು ಇಲ್ವ.
ಆಹಾ ಇಲ್ಲ ಇಲ್ಲ
ಹಾ ಸಾಧು ಸತ್ಪುರುಷರು ಜೋಗಿ ಜಂಗಮರಾಗಿ ಮಠದೊಳಗೆ ಒಂದು ಕ್ಯಾಮೆ ಅರಿವಿ ತೊಟ್ಟು ಎಲ್ಲಾರು ಉದ್ಧಾರ ಮಾಡುವಂತ ಶಕ್ತಿ.
ತೋಟ್. ಹೌದ್ರಿ.
ಕಾಮ ನೀವು ಕಳ್ಕೊಂಡ್ರಿ ಅಂದ್ರೆ ಕ್ಯಾಮಿ ನೀವು ತೊಡ್ತೀರಿ.
ಆಹಾ ತೋಡ್ತೀರಿ. ಹೌದು,
ಕಾಮ ಕಳ್ಕೋಬೇಕು, ಕ್ಯಾಮಿ ನೀವು ತೊಡಬೇಕು, ಜಗತ್ತಿನೊಳಗೆ ನೀವು ಉದ್ಧಾರ ಆಗ್ಬೇಕು.
ತೋಡ್ಬೇಕು.
ಕಾಮ ಬೆನ್ನ ಹತ್ತಿರಿ ಅಂದ್ರೆ ಉದ್ಧಾರ ಪುಣ್ಯಾತ್ಮರು ಯಾರೂ ಆಗಿಲ್ಲ.
ಆಹಾ ಉದ್ದಾರ ಆಗಂಗಿಲ್ಲ,
ಹೆಣ್ಣನ್ನುವಂತ ಜಗತ್ತಿನೊಳಗೆ ದೊಡ್ಡದೈತಿ, ಸುಂದರವಾಗಿರ್ತಕ್ಕಂಥದ್ದು ಚೌಕು.
ದೊಡ್ಡದೈತಿ. ಇನ್ನೊಂದ್ ಚೌಕ್. ಆಹಾ.
ಪದ್ಯವನ್ನು ಹಾಡ್ರಿ, ಮತ್ ಮುಂದೆ ಹೇಳಲ್ಲ ಬರ್ತೈತಿ.